Congress ಅಭ್ಯರ್ಥಿ ರಾಮೋಜಿಗೌಡಗೆ ಈ ಒಂದು ಗಿಫ್ಟ್ ಪ್ರಕರಣ ಸಂಕಷ್ಟವನ್ನ ತಂದೊಡ್ಡತ್ತ? ಗೆದ್ದ ನಂತರ ಕೂಡ ಡಿಸ್ಕ್ವಾಲಿಫೈ ಆಗ್ತಾರಾ ರಾಮೋಜಿಗೌಡ ಅನ್ನುವ ಪ್ರಶ್ನೆಗಳೆದುರಾಗ್ತಾ ಇರುವಂತದ್ದು. ಗಿಫ್ಟ್ ಹಂಚಿಕೆ ಆರೋಪದಲ್ಲಿ ಕಾಂಗ್ರೆಸ್ನ ರಾಮೋಜಿಗೌಡ ಸಿಲುಕಿದ್ದಾರೆ. ಬೆಂಗಳೂರು ಪದವೀಧರ ಕ್ಷೇತ್ರದ ಮತದಾರರಿಗೆ ಗಿಫ್ಟ್ ಹಂಚಿಕೆ ಮಾಡ್ತಿದ್ದಾರೆ ಅನ್ನುವಂತಹ ಆರೋಪಗಳು ಕೇಳಿಬಂದಿದೆ. ರೇಡ್ ಮಾಡಿ ಸಾವಿರಾರು ಗಿಫ್ಟ್ ಬಾಕ್ಸ್ಗಳನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಆನೇಕಲ್ನ ಗೋಡೌನ್ ಒಂದರಲ್ಲಿ ಸಂಗ್ರಹ ಮಾಡಲಾಗಿದ್ದಂತಹ ಗಿಫ್ಟ್ ಬಾಕ್ಸ್ಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ರಾಮೋಜಿಗೌಡ ವಿರುದ್ಧ ಆಯೋಗಕ್ಕೆ, ಚುನಾವಣಾ ಆಯೋಗಕ್ಕೆ ಬಿಜೆಪಿ ನಾಯಕರು ಕೂಡ ದೂರನ್ನ ಕೊಟ್ಟಿದ್ದಾರೆ. ಬೆಂಗಳೂರು ಪದವೀಧರ ಕ್ಷೇತ್ರದ ಚುನಾವಣೆಯನ್ನ ಮುಂದೂಡುವಂತೆ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗಕ್ಕೆ ಮನವಿಯನ್ನ ಮಾಡಿದೆ ಬಿಜೆಪಿ ನಿಯೋಗ. ಮಾಜಿ ಸಚಿವ ಸುರೇಶ್ ಗೌಡ ನೇತೃತ್ವದಲ್ಲಿ ಆಯೋಗಕ್ಕೆ ದೂರನ್ನ ಸಲ್ಲಿಸಲಾಗಿರುವಂತದ್ದು. Congress ಅಭ್ಯರ್ಥಿ ರಾಮೋಜಿಗೌಡ ಚುನಾವಣಾ ಅಕ್ರಮವನ್ನ ನಡೆಸಿದ್ದಾರೆ. ರಾಮೋಜಿಗೌಡ ವಿರುದ್ಧ ಕೂಡಲೇ ಕ್ರಮವನ್ನ ಜರುಗಿಸಬೇಕು. ಬಿಜೆಪಿ ಶಾಸಕ ಸುರೇಶ್ ಕುಮಾರ್ ನೇತೃತ್ವದಲ್ಲಿ ಆಗ್ರಹವನ್ನ ಮಾಡಲಾಗಿದೆ. ಹಾಗಿದ್ರೆ ಈ ಒಂದು ಪ್ರಕರಣದಲ್ಲಿ ಸಂಕಷ್ಟ ಎದುರಾಗತ್ತಾ? RG ಅನ್ನುವಂತಹ ಸ್ಟಿಕ್ಕರ್ಗಳನ್ನ ಒಳಗೊಂಡಿರುವಂತಹ ಒಂದಷ್ಟು ಬಾಕ್ಸ್ಗಳು, ಸಾವಿರಾರು ಸಂಖ್ಯೆಯ ಬಾಕ್ಸ್ಗಳು ಗೋಡೌನ್ ಒಂದರಲ್ಲಿ ಸಿಕ್ಕಿರುವಂತದ್ದು. ಈಗಾಗಲೇ ಚುನಾವಣಾ ಅಧಿಕಾರಿಗಳಿಗೆ ಈ ಬಗ್ಗೆ ಮಾಹಿತಿ ಸಿಕ್ಕಿದೆ. ಈಗಾಗಲೇ ಆ ಎಲ್ಲಾ ಬಾಕ್ಸ್ಗಳನ್ನ ಕೂಡ ವಶಪಡಿಸಿಕೊಳ್ಳಲಾಗಿದೆ. ರೇಡ್ ಮಾಡುವಂತಹ ಮೂಲಕ ಬಿಜೆಪಿ ಕಾರ್ಯಕರ್ತರು ಆ ಗೋಡೌನ್ ನಲ್ಲಿ ಆ ಗಿಫ್ಟ್ ಬಾಕ್ಸ್ ಗಳನ್ನ ಪತ್ತೆ ಮಾಡಿದ್ದು ಚುನಾವಣಾ ಅಧಿಕಾರಿಗಳಿಗೆ ದೂರನ್ನ ಕೂಡ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗಕ್ಕೂ ಕೂಡ ದೂರನ್ನ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಚುನಾವಣೆಯನ್ನ ಕೂಡ ಮುಂದೂಡಬೇಕು ಅಂತ ಹೇಳಿ ಆಗ್ರಹವನ್ನ ಕೂಡ ಮಾಡ್ತಾ ಇದ್ದಾರೆ. ಹಾಗಿದ್ರೆ Congress ಅಭ್ಯರ್ಥಿ, MLC ಅಭ್ಯರ್ಥಿ ಏನಿದ್ದಾರೆ ರಾಮೋಜಿಗೌಡ ಅವರಿಗೆ ಈ ಒಂದು ಪ್ರಕರಣದಲ್ಲಿ ಸಂಕಷ್ಟ ಎದುರಾಗತ್ತಾ? RG ಅನ್ನುವಂತಹ ಸ್ಟಿಕ್ಕರ್ಗಳು ಕೂಡ ಇರುವುದರಿಂದ ಅದು ರಾಮೋಜಿಗೌಡಗೆ ಸೇರಿದಂತದ್ದು ಅನ್ನುವಂತಹ ಮಾಹಿತಿಗಳು, ಅಂದ್ರೆ ಆರೋಪಗಳು ಕೂಡ ಕೇಳಿ ಬರ್ತಾ ಇರುವಂತದ್ದು. ಹಾಗಿದ್ರೆ ನಿಜವಾಗ್ಲೂ ರಾಮೋಜಿಗೌಡಗೆ ಸೇರಿದಂತಹ ಗಿಫ್ಟ್ ಬಾಕ್ಸ್ಗಳ ಅದು ಅಂತ ಹೇಳಿ ತನಿಖೆ ನಂತರ ಗೊತ್ತಾಗಬೇಕಿದೆ.
ಅನ್ನೋದನ್ನ RG ಅಂತ ಮಾಡಿದ್ದಾರೆ.